ಯತಿವರೇಣ್ಯರಾದ ಚಿನ್ಮಯಗಿರಿಯ ಪೂಜ್ಯರಲ್ಲಿ ಶರಣುಗಳನ್ನು ಹೇಳಿ ಎಲ್ಲ ಗಣ್ಯಮಾನ್ಯರಿಗೂ ತಮಗೂ ಶರಣಾರ್ಥಿಗಳು. ಇದೀಗ ಪ್ರತಿಜ್ಞಾ ವಿಧಿ ಈ ರೀತಿಯಾಗಿದೆ. ನಾನು ಹೇಳ್ತಾ ಹೋಗ್ತೇನೆ, ನಾನು ಹೇಳಿದ ಹಾಗೆ ತಾವೆಲ್ಲ ಹೇಳಬೇಕು. ಪರಮ ಪೂಜ್ಯ ಸದ್ಗುರು ಶ್ರೀ ಯಲ್ಲಾಲಿಂಗ ಮಹಾಪ್ರಭುಗಳವರು ತಪಸ್ಸು ಮಾಡಿರುವ ಈ ಪುಣ್ಯ ಭೂಮಿಯಲ್ಲಿ ನಿಂತು ನಾನೊಬ್ಬ ರೈತನಾಗಿ ಮಾಡುವ ಪ್ರತಿಜ್ಞಾ ವಿಧಿ ಏನೆಂದರೆ, ಸಮಸ್ತ ಜೀವಕುಲಕ್ಕೆ ಅನ್ನ ನೀಡುವುದೇ ನನ್ನ ಕುಲಕಾಯಕ.
ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಕಿ, ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಮಹಾರಾಜ್ ಕಿ.
साउंड स्पीकर आर्टिस्ट लोगों का माइक चालू कीजिए। कंसोल आर्टिस्ट का माइक, माइक आर्टिस्ट का mic, mic please. Okay, start start. हाँ, fast mic start console. ಇನ್ನ ಸ್ವಲ್ಪ ಹೈಟ್ ಬಾಹುಬಲಿ, ಸ್ವಲ್ಪ ಹೈಟು.
ಮಣ್ಣು ರೈತನ ಮೇಲೆ ಇವತ್ತು ದೇಶ ನಡೆದದ. ರೈತ ಬೆಳೆದಂದ್ರೆ ನಮಗೆ ಹೊಟ್ಟೆಗೆ ಇಲ್ಲ ಅಂದ್ರೆ ಇಲ್ಲ. ನೀ I P S ಆದ್ರೂ ರೈತನ ತೆಕ್ ಹೋಗಬೇಕ, ರೈತನ ಕಾಳ ಬೇಕಲ್ಲ I P S ಆದ್ರೂ. ನೀನು ನಿನ್ನ ಜಮೀನ್ದೊಳಗ ನಿನ್ನ ಸ್ವಂತ ಮನೆಗೆ ಹತ್ತು ಕಾಳನ್ನ ಬೆಳ್ಕೊಂಡೆ ಅಂದ್ರೆ ಇಡೀ ಜಗತ್ತಿಗೆ ಕೊಡ್ಬೋದಲ್ಲ. ಆಮೇಲೆ ನಮಗರೇ ಬೇಕಂತೇಳಿ ಬೆಳಿಬೇಕಲ್ಲ, ಕೃಷಿ ಮಾಡ್ಬೇಕಲ್ಲ, ನಮಗ್ ಬೇಕು ಫಸ್ಟ್, ನಮಗೆ ಬೇಕು, ನಂತರ ಇಡೀ ಜೇ ದೇಶಕ್ಕೆ, ಹೌದಲ್ಲ? ಅದನ್ನ I P S ಆದ್ರೂ ಇದನ್ನ ಮೊದಲು ಸ್ಲೋಗನ್ ತಲೆಯಾಗಿಟ್ಕೊರ. I P S ಆದ್ರೂ ಕೃಷಿನ ಈ ದೇಶದ ಮೂಲ, ಅದನ್ನ ಮಾಡಿ I P S ಮಾಡು. ನಮ್ಮಲ್ಲಿ ಕ ಅಗ್ರಿ ಮಾಡು, ಹಾರ್ಟಿಕಲ್ಚರ್ ಮಾಡು, I P S ಮಾಡ್ಲ, ಅದ್ರಾಗೂ ಮಾಡ್ಬೋದು ಮಾಡ್ಬೋದು. ಹಾಂ, ಏನು ಹೇಳ್ರಿ, ನಿಮ್ದೇನ ಜಮೀನ್ದು ಸಮಸ್ಯೆ ಏನಿದ್ರೆ ಹೇಳ್ಬೋದು. ಈ ಮಣ್ಣಿಗೆ ಸಂಬಂಧಪಟ್ಟಂಗ ಇವು ನಮ್ಮ ರಾಯಬಾಗ್ ತಾಲೂಕಿನ ಇರ್ತಕ್ಕಂಥ ಫಲವತ್ತಾದ ಮಣ್ಣುಗಳದಾವ, ಸಮಸ್ಯಾತ್ಮಕ ಮಣ್ಣುಗಳನ್ನು ಸಂಗ್ರಹ ಮಾಡಿದ್ವಿ ನಾವು. ನಿಮ್ಮ ಜಮೀನು ಇಷ್ಟೊಳಗ ಯಾವ ಕಲರ್ ಭೂಮಿ ಅದ?
ಮುಸುರಿ ಟೈಪ್ ಐತ್ರಿ.
ಈ ಟೈಪ್ ಈ ಟೈಪ್ ಅದ. ಕಪ್ಪು ಮಣ್ಣು ಇದು ಈ ಟೈಪ್ ಮಣ್ಣು ಅದ ನಿಮ್ದು, ಈ ಟೈಪ್ ಅದ.
ಹಾಂ, ಇದೆ ಸರ್.
ಈ ಭೂಮಿ ಒಳಗ ಆ ಮಣ್ಣು ಪರೀಕ್ಷೆ ಮಾಡಿಸಿದ್ರಿ?
ಇಲ್ಲಿ ಮಾಡ್ಸಿ.
ಮಾಡಿಸಿಲ್ಲ. ಎಷ್ಟು ವರ್ಷ ಆತ್ ಮಾಡಿಸಿಲ್ಲ?
ಏನು ಹಿರಿಯರ ಜಮೀನು ಅದಾವ, ಏನು ಮಾಡ್ಸಿಲ್ಲ.
ಒಟ್ಟ ಮಾಡಿಸಿಲ್ಲ. ಆಮೇಲೆ ಭೂಮಿಯೊಳಗೆ ಇಳುವರಿ ಹಿರಿಯರದಿಂದ ನಿಮ್ಗೆ ಇಂಪ್ರೂವ್ ಆಕೋತ್ ನೋಡೋತು, ಕಮ್ಮಿ ಆಕೋತ್ ನೋಡೋತು?
ಅಂದ್ರೆ ಇಲ್ಲಿ ಕತಕ ನೀರಾವರಿ ಐತಿ, ಈಗ ಸ್ವಲ್ಪ ನೀರಾವರಿ ಆಗೈತ್ರಿ, ಸ್ವಲ್ಪ ಇಂಪ್ರೂವ್ ನಡ್ದೈತ್ರಿ.
ಹಾ ಹಾ ಹಾ
ಆದ್ರೂ ಕೆಲವೊಂದು ಜಾಗದಾಗ ಬೆಳೆ ಸೊಕ್ಲ ಐತಿ, ಜಾಗ ಜಾಗ.
ಹಾ ಹಾ ಅದು ಮಣ್ಣು ಪರೀಕ್ಷೆ ಮಾಡಿಸೋದ್ರಿಂದ ನಿಮ್ಗೆ ಇಲ್ಲೊಂದು ಕಾರ್ಡ್ ಸಿಗ್ತದೆ.
ಇದು ನಮ್ಮದು central government state government complex ಒಳಗೆ ಮಣ್ಣು ಪರೀಕ್ಷೆ. ಯಾಕಂದ್ರೆ ಮಣ್ಣಿನ ಬದಲು ನಾವು ಪ್ರತಿ ಮೂರು ವರ್ಷಕ್ಕೆ ಒಮ್ಮೆ ತಿಳ್ಕೊಳ್ಬೇಕು. ನಮ್ಮ ಹೆಲ್ತ್ ಚೆಕಪ್ ಮಾಡ್ಕೊಂಡ್ರೆ ನಮ್ಗೆ ಹೆಲ್ತ್ ನಮಗೆ ಗೊತ್ತಾಗ್ತದೆ. ಡಾಕ್ಟ್ರಿಂದ ಏನೇನು ಕೊಡ್ಬೇಕು, ಹೆಲ್ತ್ ಸರಿ ಮಾಡ್ಕೊಳ್ಳೋದು. ಭೂಮಿದ ಚೆಕ್ ಮಾಡ್ಕೋಬೇಕಾದ್ರೆ ಈ ಮಣ್ಣು ಪರೀಕ್ಷೆ ಕಾರ್ಡ್ ಬೇಕೇ ಬೇಕು. ಈ ಮಣ್ಣು ಚೆನ್ನಾಗ್ ಆಗ್ಬೇಕಂದ್ರೆ ಇದನ್ನ ಮಾಡಿಸ್ಬೇಕು ಮೊದಲು ಮಣ್ಣು ಪರೀಕ್ಷೆ.
ಎಲ್ಲಿ ಮಾಡಿಸೋದು?
ಇಲ್ಲಿ ನಿಮಗೆ ಮಣ್ಣು ಪರೀಕ್ಷಾ ಕೇಂದ್ರಗಳ ತಾಲೂಕು ಮಟ್ಟದೊಳಗ, ಜಿಲ್ಲೆ ಮಟ್ಟದೊಳಗ, ರಾಜ್ಯ ಮಟ್ಟದೊಳಗ ಅದಾವ ಗೌರ್ಮೆಂಟ್ದು. ಈಗ ನಿಮ್ಮದು ಯಾವ್ರಂದ್ರಿ? ಅಥಣಿ. ಅಥಣಿ ಒಳಗ ನಿಮ್ಮಲ್ಲಿ ಮಣ್ಣು ಪರೀಕ್ಷಾ ಕೇಂದ್ರ ಐತಿ? ಇಲ್ಲಾಂದ್ರ ಕೃಷಿ ಮಣ್ಣು ಪರೀಕ್ಷಾ ಕೇಂದ್ರ ಗೋಕಾಕ್ ಅದ, ತುಕಾನಟ್ಟಿಗೆ ಐತಿ, ಕೃಷಿ ವಿಜ್ಞಾನ ಕೇಂದ್ರ ತುಕಾನಟ್ಟಿ ಒಳಗ ಐತಿ. ಆಮೇಲೆ ಮಣ್ಣು ಪರೀಕ್ಷೆ ಕೇಂದ್ರಗಳು ನಿಮ್ಮ ಒಂದು ನಾ ಮೂರ್ನಾಲ್ಕು ಅದಾವ ಅಲ್ಲಿ ಅಥಣಿ ತಾಲೂಕದಾಗ ಅದಾವ. ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಕೊಡ್ರಿ, ಎಲ್ಲಿ ಅದಾವ ಅನ್ನೋದು ಹೇಳ್ತಾರ, ಅಲ್ಲಿ ಮಾಡಿಸ್ರಿ. ಮಣ್ಣು ಒಯ್ದು ಹೆಂಗ್ ಗೊತ್ತತ್ ನಿಮ್ಗ? ಮಣ್ಣು ಪರೀಕ್ಷೆಗೆ ಒಯ್ದು ಹೆಂಗ್ ಗೊತ್ತದ, ಹೆಂಗ್ ಒಯ್ಬೇಕು? ಈ ಮಣ್ಣನ್ನ ಒಂದ್ ಕಡೆ ಕೆದರಿ ಮ್ಯಾಲಿನ ಮಣ್ಣು ತಗೊಂಡ್ ಹೋಗಿ ಪರೀಕ್ಷೆ ಮಾಡಕ್ ಕೊಡ್ಬೇಕ? ಹೆಂಗ್ ಕೊಡ್ಬೇಕ? ಅದಕ್ಕೊಂದು ಟೆಕ್ನಾಲಜಿ ಅದ. ನೀವು ಹಂಗ ಹೋದ್ರೆ ನಡೆಯಂಗಿಲ್ಲ. ಸಿಂಪಲ್ ಟೆಕ್ನಿಕ್ ಅಂದ್ರೆ ಒಂದು ಚಾರ್ಟ್ ಮುಖಾಂತರ ನಿಮ್ಗೆ ಡಯಾಗ್ರಾಮ್ ಮುಖಾಂತರ ಹಾಕಿಕೊಂಡು, ಇದು ನಿಮ್ದು ಹೊಲ ಆಯತಾಕಾರಕ್ಕೆ ಸ್ಕ್ವೇರ್ ಐತಿ ನಿಮ್ದು ಹೊಲ, ಸ್ಕ್ವೇರ್ ಸ್ಕ್ವೇರ್ ಅದ, ಈ ಟೈಪ್ ಅದ.
ಸ್ಕ್ವೇರ್
ಇದ್ರೊಳಗ ಮಣ್ಣು ಪರೀಕ್ಷೆ ಮಾಡ್ಬೇಕಾದ್ರೆ ಜಡ್ ಆಕಾರದೊಳಗ ತಕ್ಕೋಬೇಕು. ಯಾವ ಆಕಾರ? ಜಡ್ ಆಕಾರ. ಈ ಪಾಯಿಂಟ್ಗಳ ಗೊತ್ತಾಗ್ತಾವ, ಸಾಲುಗಳು ಸಾಲುಗಳು ಎಲ್ಲೆಲ್ಲಿ ಟಚ್ ಆದಲ್ಲ ಈ ಬೆಳಿಗ್ಗೆ ಅಲ್ಲಿ ಮಣ್ಣನ್ನು ತೆಗಿಬೇಕು. ಒಂದು ಸಾಲಿನಾಗ ಎಲ್ಲಿ ಎಷ್ಟು ಸ್ಯಾಂಪಲ್ ತೆಗೋದ್ರಿ? ಒಂದು ಎರಡು. ಎರಡನೇ ಸ್ಯಾಂಪಲ್ ಒಂದು ಎರಡು ಮೂರು, ಒಂದು ಎರಡು ಮೂರು. ನೋಡಿ ಹೆಚ್ಚಾಕೋತ ಹೋಗ್ತದೆ. ಇದನ್ನ ವಿ ಶೇಪ್ದಾಗ ಈ ಪದರದ ಮಣ್ಣ ವಿ ಶೇಪ್ ಅಂತಾರೆ ಇದಕ್ಕೆ ಮಣ್ಣನ್ನು. ಈ ಕಬ್ಬು ಬೆಳೆದಾದ್ರ ಎರಡ್ ಎಷ್ಟು ಫೂಟ್ ಬೇಕು? ಎರಡೂವರೆ ಫೂಟ್ ಗುಮ್ ತೆಗಿಬೇಕು. ಇದ್ರೊಳಗಿಂದ ಅರ್ಧ ಇಂಚಿ ಮಣ್ಣನ್ನ ತಳ ಹಿಡ್ದ ತಗೋಬೇಕು. ತಳ ಹಿಡ್ದ ಇಲ್ಲಿಂದ ಮಣ್ಣು ತಗೋಬೇಕು. ಇಂಥದ್ದು ಎಷ್ಟು ಕೆ ಜಿ ಆಗ್ತದ? ಟೆನ್ ಕೆ ಜಿ ಆತ ತಿಳ್ಕೊರಿ. ಒಂದು ಕೆ ಜಿ ಮಾತ್ರ ಲ್ಯಾಬ್ರೋಟರಿ ಕಳಿಸ್ಬೇಕು. ಆದ್ರೆ ನೀವೇನು ಮಾಡಬೇಕು, ಒಂದು ಒಂದು ಚೌಕ್ ಪರ್ಸಿ ತಗೋಬೇಕು. ಇದ್ರೊಳಗ ಈ ಮಿಶ್ರಣ ಆದಂಥ ಮಣ್ಣನ್ನು ಹಾಕಬೇಕು. ಇಂಥ ಕಸ ಇಂಥವೆಲ್ಲ ತೆಗಿಬೇಕು, ಇಂಥವೆಲ್ಲ ಮಣ್ಣುಗಳನ್ನ ತೆಗಿಬೇಕು, ತೆಗೆದು ಹಾಕಬೇಕು. ಇದ್ರೊಳಗೆ ಮಿಶ್ರಣ ಮಾಡಿ ಆಗಲ್ ಮಾಡಿ ಈ ಭಾಗ ಈ ಭಾಗ ತೆಗೆದು ಒಗಿಬೇಕು, ಈ ಭಾಗ ಈ ಭಾಗ ತಗೋಬೇಕು. ಇದನ್ನ ಪ್ರಮಾಣ ಎಷ್ಟು ಕೆ ಜಿ ಆಗ್ಬೇಕು? ಒಂದು ಕೆ ಜಿ. ಒಂದು ಕೆ ಜಿ ಒಂದು ಕೆ ಜಿ ತೊಗೊಂಡ್ರೆ ಅಂದ್ರೆ ಇದನ್ನೊಳಗ ನಿಮ್ಮ ಹೆಸರು ಹೆಸರು ಹಾಕ್ಬೇಕು, ಊರು ಹಾಕ್ಬೇಕು, ಆಮೇಲೆ ಪಿನ್ ಕೋಡ್ ಹಾಕ್ಬೇಕು. ಪೋಸ್ಟಲ್ ಪಿನ್ ಕೋಡ್ ಇರ್ತದೆ ಗೊತ್ತಾ, ಮೊಬೈಲ್ ನಂಬರ್ ಹಾಕ್ಬೇಕು. ಆಮೇಲೆ ನಿಮ್ಗೆ ಹಿಂದಿನ ಬೆಳೆ ಯಾವ್ದೈತೆ ಹಾಕ್ಬೇಕು, ಇಲ್ಲಿ ಮುಂದಿನ ಬೆಳೆ ಯಾವ್ದು, ಮುಂದಿನ ಬೆಳೆ ಯಾವ್ದು, ಇಷ್ಟು ಪ್ರ ಮಾಹಿತಿಯನ್ನ ಬರೆದು ನೀವು ಅದ್ರೊಳಗೆ ಚೀಟಿ ಈ ಪಾಕೆಟ್ದೊಳಗೆ ಹಾಕಿ ಏನ್ ಮಾಡ್ಬೇಕು, ಅದನ್ನ ಲ್ಯಾಬ್ರೇಟರಿ ಹೋದ್ರಿ ಅಂದ್ರೆ ನಿಮ್ಗೆ ಸಮಗ್ರವಾದ ಮಾಹಿತಿ ಸಿಗ್ತದೆ. ಹಿಂಗೆ ಸಿಗ್ತದೆ. ಹದಿಮೂರು ಪೋಷಕಾಂಶಗಳ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಪಾಯಿಂಟ್ಗಳ ಬಗ್ಗೆ ಡೀಟೇಲ್ ಮಾಹಿತಿ ಸಿಗ್ತದೆ. ಸಿಕ್ತಂದ್ರೆ ನಿಮ್ದು ರಿಪೋರ್ಟ್ ಬರ್ತೈತಿ. ಸ್ಕೇಲ್ ಹೆಂಗದ ಅಂದ್ರೆ ಹಾಯ್, ಈಗ ನೋಡ್ರಿ ಇವ್ರು ಯಾರದವ್ರ ಹೆಸರು ಲಕ್ಕಪ್ಪ ಪಾಟೀಲ್ ಈರಪ್ಪ, ಇವ್ರು ಯಾವ್ರವ್ರು ಮೇಕಳಿ ಗ್ರಾಮದವ್ರು. ಇದನ್ನು high acid saline high alkaline soil ಅಂತೇಳಿ ಬಂದದ. ಅಲ್ಕಲೈನ್ ಅಂದ್ರೆ ಎಂಟು ಪಿ ಎಚ್ ಅದ ಇದು. ಸಮಪ್ರ ಆರೂವರೆಯಿಂದ ಏಳುವರೆ ಇತ್ತಂದ್ರೆ ನಾರ್ಮಲ್ ಸಾಯಿಲ್, ಮಣ್ಣಿನ ರಸ ಸಾರತ್ವತ. ಈಗ ನಮ್ದು ಡೈಜೆಸ್ಟಿವ್ ಪಿ ಎಚ್ ಅತ್ತಾರ ಎಷ್ಟು ಇರ್ತೈತಂದ್ರೆ ನಾವು ಏನ್ ತಿಂದ್ರು ಕರಗ್ತೈತೆ ಅಂದ್ರೆ ನಮ್ದು ಡೈಜೆಷನ್ ಕರೆಕ್ಟ್ ಐತಿ. ಏ ಇವು ಉಪ್ಪು ಐತಿ ನಾನು ಒಂದ್ ಸ್ವಲ್ಪ ಆಸಿಡ್ ಪಿತ್ತ ಆಗ್ಲತೈತಿ ಅಂದ್ರೆ ನಮ್ದು ಪಿ ಎಚ್ ವೇರಿಯೇಷನ್ ಆಗೈತೆ ಅನ್ನೋದು ನಮ್ದು. ಸೇಮು ಜಮೀನ್ದು ಹಾಗೆ. ಈ ರೀತಿ ಒಳಗ ಇವೆಲ್ಲ ಸಿಸ್ಟಮ್ಗಳ ಲವಣಾಂಶಗಳ ಕೊರತೆ ಮತ್ತು ಹೆಚ್ಚಿರ್ತಕ್ಕಂಥದ್ದು ಬೆಳೆಗೆ ಮತ್ತು ಬೆಳಿಬೇಕಾದಂಥ ರಿಕ್ವೈರ್ಮೆಂಟನ್ನು ಕಂಪಲ್ಸರಿಯಾಗಿ ನಾವು ರೆಕಮೆಂಡ್ ಮಾಡಿದ್ವು ಅಂದ್ರೆ ಇದು ನಿಮಗೇನಾಗ್ತತಿ, ನಿಮ್ಗೆ ಬೆಳೆಯೊಳಗೆ ಚೆನ್ನಾಗಿ ಮಾಡ್ಕೊಳಕ್ ಸಾಧ್ಯತೆ. ನೀವು ಯಾವ ಬೆಳೆಗಳನ್ನ ಬೆಳೆಯೊಳಗೆ ಬೆಳಿತಿರ್ತೀರಿ ಆ ಬೆಳೆಗಳು ಒಂದು ಸಕ್ಕರೆ ಇರ್ಬೋದು, ಶುಗರ್ ಕೇನ್ ಇರ್ಬೋದು, ಕಬ್ಬು ಇರ್ಬೋದು, ಗೋವಿನ ಜೋಳ ಇರ್ಬೋದು, ವೀಟ್ ಇರ್ಬೋದು, ಇಂಥ ಬೆಳೆಗಳಿಗೆ ಎಷ್ಟೆಷ್ಟು ಕೆ ಜಿ ಪ್ರಮಾಣಗಳನ್ನು ಹಾಕಬೇಕು ಅನ್ನೋದು ನಿಮ್ಗೆ ಗೌರ್ಮೆಂಟ್ ಲ್ಯಾಬ್ ಕೊಡ್ತದೆ. ಪೌಷ್ಟಿಕ ಆಹಾರ ಅಂದ್ರೆ ಎಲ್ಲ ಮಿನರಲ್ಗಳು ಇರ್ತಕ್ಕಂಥ ಆಹಾರ ಆರೋಗ್ಯಕ್ಕೆ ಒಳ್ಳೆಯದು. ಇವತ್ತಿಗೆ ಆರೋಗ್ಯ ಸಂಪತ್ತು ಯಾಕೆ ಹಾನಿಕಾರಕ ಯಾಕೆ ಆಗ್ಲೈತೆ ಅಂದ್ರೆ ಪೋಷಕಾಂಶಗಳ ಕೊರತೆ ಕೊರತೆಯಿಂದ ಏನಾಗ್ತತಿ, ನಮ್ಮ ಆಹಾರಗಳ ಸೇವನೆಯಿಂದ ನಮ್ಮ ಶರೀರ ಮುಟ್ತಾ ಇಲ್ಲ.
ಹಾನಿಕರ ಎಲ್ಲರಿಗೂ
ಆ ಕೊರತೆ ಆತಂದ್ರೆ ಏನಾಗ್ತತೆ, ನಮ್ಮ ಶರೀರ ವೀಕ್ನೆಸ್ ಬರ್ತದ. ಅದಕ್ಕಾಗಿ ಹನ್ನೆರಡರಿಂದ ಹದಿನೈದು ತರ ಪೋಷಕಾಂಶಗಳು ನಮಗ ಇದ್ದು ಅಂದ್ರೆ ನಮಗೆ ಶರೀರ ಸಂಪತ್ತೊಳಗೆ ಯಾವುದೇ ತೊಂದರೆಗಳು ಬರಂಗಿಲ್ಲ. ಅದಕ್ಕಾಗಿ ಆಹಾರ ಸಂಪತ್ತು ಅನ್ನೋದು ಜಗತ್ತಿನ ಶ್ರೇಷ್ಠ ಸಂಪತ್ತು. ಭೂಮಿಯೊಳಗ ಈ ಲವಣಾಂಶಗಳ ಮಿನರಲ್ಗಳ ಮೇಂಟೈನ್ ಮಾಡೋದು ನಾವು ಯಾವಾಗ ರೈತರು ಕಲಿತೀವಲ್ಲ, ಆಹಾರ ಒಳ್ಳೆ ಆಹಾರವನ್ನ ಜಗತ್ತಿಗೆ ಕೊಡ್ಲಿಕ್ಕೆ ಸಾಧ್ಯದ, ಅಲ್ಲಿ ಮಠ ಸಾಧ್ಯವಿಲ್ಲ. ಅದಕ್ಕಾಗಿ ಇದು ಮಣ್ಣು ಪರೀಕ್ಷೆಯಿಂದ ನಿಮ್ಗೆ ಬೇಕಾದಂತ ಒಂದು ಸಮಗ್ರವಾದ ಮಾಹಿತಿ ಸಿಗ್ತದ ಮತ್ತು ಒಳ್ಳೆ ಬೆಳೆಗಳನ್ನ ಇಳುವರಿ ಹೆಚ್ಚು ಮಾಡ್ಲಿಕ್ಕೆ ಒಳ್ಳೆ ಮಾಹಿತಿ ಸಿಗ್ತದೆ. ಮೊದಲು ಮೊಟ್ಟ ಮೊದಲಿಗೆ ಏನ್ ನಿರ್ಧಾರ ತಗೋಬೇಕು ನೀವು? ಮಣ್ಣು ಪರೀಕ್ಷೆ.
ಮಣ್ಣು ಪರೀಕ್ಷೆ.
ಎಸ್, ಮತ್ತೇನಾದರೂ ಕೇಳ್ಬೋದು ನಿಮ್ಮ ಪ್ರಶ್ನೆಗಳಿದ್ರೆ.
ಎಲ್ಲಿ ನಮ್ದು ಮಣ್ಣು ಪರೀಕ್ಷೆ ರೈತ ಆರ್ ಎಸ್ ಕೆ ಇದ್ರದಾಗ ಮಾಡ್ಬೋದು.
ರೈತ ಸಂಪರ್ಕ ಕೇಂದ್ರದೊಳಗ ನೀವು ಸಂಪರ್ಕ ಮಾಡಿ ಕೃಷಿ ಅಧಿಕಾರಿಗೂ ಕೊಡ್ಬೋದು.
ಕೇಂದ್ರ
ಇಲ್ಲಾಂದ್ರೆ ಕೃಷಿ ವಿಜ್ಞಾನ ಕೇಂದ್ರಗಳು
ಗುಲ್ಬರ್ಗ ನಮ್ಮ ಡಿಸ್ಟಿಕ್ ಲೆವೆಲ್.
ಅಲ್ಲಿ ಸಿಗ್ತಾವ. ತು ನಮ್ಮಲ್ಲಿ ತುಕಾನಟ್ಟಿ ಅದ, ಕೃಷಿ ವಿಜ್ಞಾನ ಕೇಂದ್ರ ತುಕಾನಟ್ಟಿ. ನಮ್ಮ ರಾಯಬಾಗಕ್ಕೆ ಮುಗುಳ್ಕೊಡಕ ಸ್ತುತಿತ್ವ ಯಾವ್ದೈತೆ ಅಂದ್ರೆ ಕೊಡ್ಬೋದು.
ಇಲ್ಲ, ನಾವು ಗುಲ್ಬರ್ಗ ಕೊಡ್ಬೇಕು.
ಇಲ್ಲಾಂದ್ರೆ ಗೋಕಾಕ್ ಗೋರ್ಮೆಂಟ್ ಲ್ಯಾಬ್ದಾಗನು ಕೊಡ್ಬೋದು, ನಮ್ಮ ಕೃಷಿ ಇಲಾಖೆ ಲ್ಯಾಬ್ನಾಗ ಕೊಡ್ಬೋದು. ತುಂಬ ಸಮರ್ಪಕವಾದ ಮಾಹಿತಿ ಇಷ್ಟು ಮಟ್ಟತೆ ಒಳಗ ಎಲ್ಲ ಮಾಹಿತಿ ನಿಮ್ಗೆ ಪ್ರಿಂಟೆಡ್ ಕೊಡ್ತಾರೆ, ಕೊಡ್ಬೋದು. ಯಾಕಂದ್ರೆ ಇದು ನಾವು ಎಲ್ಲಿ ಮಠ ನಾವು ಈ ಜ್ಞಾನವನ್ನು ಕಲಿದುಲ್ಲಲ್ಲ ಅಲ್ಲಿ ಮಠ ನಮ್ಮದು ಹೊಲ ಸುಧಾರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ತಿಳ್ಕೊಳ್ರಿ. ಇದು ಮೇಳದಾಗ ಬಂದರಿ ಒಳ್ಳೆ ಮಾಹಿತಿ ಇವತ್ತು ಸಿಕ್ತು, ಫಾಲೋಅಪ್ ಮಾಡ್ರಿ. ನಾಳಿಂದ ಪ್ರಯತ್ನ ನಿಮ್ಮ ಹೊಲ ಕಡೆ ಲಕ್ಷ ಹೆಚ್ಚು ಹಾಕ್ರಿ, ಸರಿ ಮಾಡ್ಕೊಡ್ರಿ. ದೇಶಕ್ಕೆ ಒಳ್ಳೆ ಆಹಾರ ಕೊಡುದ ಒಂದು ಗುರಿ ಎಲ್ಲಾರ್ದು. Thank you. Thank you. ಮಣ್ಣು ಮುಟ್ ನೋಡ್ರಿ, ನಾವು ಮುಟ್ ನೋಡ್ರಿ, ನಿಮಗೇನು ಅನಿಸ್ತು? ಈ ನಿಮ್ಗೆ ಇಲ್ಲಿ ಹಿಂಗೆ ತೋರಿಕಿದಾಗ ಏನು? ಹಾ, ಈ ಹೊಲಕ್ಕೆ ಕಮ್ಮಿ ನೀರು ಹತ್ತದ, ನೀರು ಮಣ್ಣಿನೊಳಗ ನೀರದ, ಮಾಯ್ಶ್ಚರ್ ಅದ. ಇದ ನೋಡ್ರಿ, ಇದಕ್ಕೆ ಹಾಕ್ರಿ, ಇದಕ್ಕೆ ಹಾಕ್ರಿ, ಬಳ್ಳ ಹಾಕ್ರಿ ನೋಡ್ರಿ, ನೀರಿನ ಅಂಶ ಜಾಸ್ತಿ ಐತಿ ನೋಡಿ. ಇದ್ರ ಮ್ಯಾಲ ಮಣ್ಣು ನೋಡ್ರಿ ಗೊತ್ತಾಗತ್ತೆ ಯಾವ ಮಣ್ಣಿಗೆ ನೀರು ಕಮ್ಮಿ ಬೇಕು, ಯಾವ ಮಣ್ಣಿಗೆ ನೀರು ಜಾಸ್ತಿ ಬೇಕು ಅನ್ನೋದು ಬರೀ ಹಿಂಗ್ ಕೈ ಹಾಕ್ರೆ ಗೊತ್ತಾಗ. ಇದು ನೋಡಿ, ಇದಕ್ಕೆ ಇಡ್ರಿ, ಇದು ನೋಡ್ರಿ, ಇದಕ್ಕೆ ಮಣ್ಣಿಗೆ ನಾವು ತಿಪ್ಪಿ ಗೊಬ್ಬರನ ಮಿಕ್ಸ್ ಮಾಡಿದ್ವಿ. ಈಗ ಹೆಂಡಿ ಕಥ, ತಿಪ್ಪಿ ಕಥ ಗೊಬ್ಬರವನ್ನ ಮಿಕ್ಸ್ ಮಾಡಿದ್ರ ಮೇಲೆ ಅದಕ್ಕೆ ನೀರು ಹಿಡಿದ್ರೆ ನೀರು ಜಾಸ್ತಿ ಹಿಡ್ಕೊಂಡ್ರೆ ಕೆಪಾಸಿಟಿ ಮಣ್ಣಿಂದು ಚೆನ್ನಾಗಿ ಆಗ್ತದ. ಯಾವಾಗಲೂ ಭೂಮಿಗೆ ತಿಪ್ಪಿ ಗೊಬ್ಬರಗಳನ್ನ ಬಳಸೋದ್ರಿಂದ ನೀರಿನ ಉಳಿತಾಯನು ನಾವು ಜಗತ್ತಿನಾಗ ಮಾಡ್ಲಿಕ್ಕೆ ಸಾಧ್ಯದ, ಭೂಮಿಯ ಫಲವತ್ತತೆಯನ್ನು ಕಾಪಾಡ್ಲಿಕ್ಕೆ ಸಾಧ್ಯದ, ಭೂಮಿಯೊಳಗ ಬೆಳೆಗಳು ಚೆನ್ನಾಗಿ ಬರ್ತಾವ. ಅದಕ್ಕಾಗಿ ತಿಪ್ಪಿ ಹಾಕಲಾರ್ದ ಬೆಳಿನ ಅಲ್ಲ ಅಂತ. ಅದಕ್ಕಾಗಿ ಅದನ್ನೊಂದು ಟೆಸ್ಟ್ ಇಟ್ಟದ ಈಗ ನಿಮ್ಗೆ. ಈಗ ನಿಮಗ್ ಮುಟ್ಟಿದ ಮೇಲೆ ಗೊತ್ತ, ಇದು ಎದ್ರ ಮಣ್ಣು ಹೇಳ್ರಿ ನೋಡೋಣ, ಒಂದು ನಿಮ್ದು ಇದ್ರ ಎದ್ರ ಮುಟ್ರೆ ಹೇಳ್ಬೇಕು. ಮಣ್ಣು ಮುಟ್ರೆ ಅದ್ರ ಬದಲ ಜ್ಞಾನ ಕೊಡುವಂತ ಜ್ಞಾನ ಯಾವಾಗ ಬರ್ತೈತೆ ಅಂದ್ರೆ ಅದ್ರ ಜೊತೆ ಒಡನಾಟ ಹೆಚ್ಚಾದಾಗ ಮಾತ್ರ ಬರ್ತದೆ. ಇದು ನೋಡ್ರಿ, ಇದು ಹುತ್ತು ಹುತ್ತದ ಮಣ್ಣ ತರ ಇದು. ಎದ್ರ ಮಣ್ಣು? ಈ ಹೂ ಹಾವುಗಳ ಹುತ್ತು ಹಾಕಿರ್ತಾವಲ್ಲ, ಆ ಹುತ್ತಿನ ಮಣ್ಣಿದು. ಇದು ನಮ್ಮ ದೇಶದೊಳಗ ಕಮ್ಮಿ ಅದ ಪ್ರಮಾಣ. ಇದು ಫಲವತ್ತಾದ ಮಣ್ಣನ, ಆದ್ರ ಕಮ್ಮಿ ಪ್ರಮಾಣ. ಹೆಚ್ಚಿಗಿರ್ತಕ್ಕಂಥದ್ದು ಅಂದ್ರೆ ಇದು ಜಾಸ್ತಿ ನಮ್ಮ ದೇಶದೊಳಗೆ. ಇದು ಇದು ಕಪ್ಪು ಮಣ್ಣು, ಇದ್ರ ಮಣ್ಣು, ಇದು ಕೆಂಪು ಮಿಶ್ರಿತ ಮಣ್ಣು, ಇದು ಸೌಳು ಜೌಳದಲ್ಲಿ ಇರ್ತಕ್ಕಂಥ ಇದು ಮಣ್ಣು, ಫಲವತ್ತಾದ ಮಣ್ಣು, ಉಪ್ಪು ಏರಿದಂತ ಮಣ್ಣಿದು. ಇದಕ್ಕೆ ಏನ್ ಮಾಡ್ಬೇಕಂದ್ರ ಒಂದ್ ಕೆಲಸ ಮಾಡ್ಬೇಕು. ಇದಕ್ಕೆ ಒಂದು ಟೆಕ್ನಾಲಜಿ ಬರ್ತೈತಿ. ಸೌಳು ಜೌಳು ಮೂರರಿಂದ ಎರಡೂವರೆ ಫೂಟದೊಳಗ ಸೌಳು ಜೌಳು ಪೈಪ್ಗಳನ್ನ ಹಾಕೋಬೇಕು.
ಇಲಾಖೆ ಸಂಪರ್ಕದಲ್ಲಿ ಟೆಕ್ನಿಕಲ್ ಇಂಜಿನಿಯರ್ ತೋಟಕ್ಕೆ ಕರೆಸಿ ಒಳ್ಳೆ ಮಾಹಿತಿಯನ್ನು ಪಡ್ಕೊಂಡು ಆ ಸ್ಪೇಸಿಂಗ್ ಮೇಲೆ ಆದ್ರೂ ಪೈಪ್ಗಳನ್ನು ಹಾಕಿ ಆಮೇಲೆ ಇದಕ್ಕೆ ಜಿಪ್ಸಮನ್ನು ಹಾಕೋಬೇಕು. ಇದು ಸಾಯಿಲ್ ಟೆಸ್ಟ್ ಮಾಡ್ರಿ ಅಂದ್ರೆ ಇದನ್ನ ಎಷ್ಟು ಕೆ ಜಿ ಹಾಕೋದನ್ನು ತಿಳಿತದ. ಅಷ್ಟು ಕೆ ಜಿನ ಹಾಕಿ ನೀರು ನಿಂದಿರಿಸಿ ರೋಟಾವಟ್ರಿ ಹಾಕ್ಬೇಕು ಕೊಡ್ಲಿ. ಇದರಲ್ಲಿ ಉಪ್ಪೆಲ್ಲ ಕರಿಗೆ ಎದ್ರಾಗ ಬರ್ತದ, ನೀರಿನಾಗ ಬರ್ತದ. ನೀರ್ ಎಲ್ಲಿ ಹೋಗ್ತದ? ಆ ಪೈಪ್ ಮುಖಾಂತರ ಸರಗ್ ಪಾರಾಗಿ ಹೊರಗೆ ಹೋಗ್ಬಿಡ್ತದ. ಉಪ್ಪು ಎಲ್ಲಿ ಹೋತು? ಭೂಮಿಯಲ್ಲಿ ಉಪ್ಪು ಎಲ್ಲಿ ಹೋತು? ನೀರಿನ ಮುಖಾಂತರ ಹೊರಗಡೆ ಹೋತು. ಉಪ್ಪಿನ ಅಂಶ ಯಾವಾಗ ಕಮ್ಮಿ ಆತಂದ್ರ ಅದು ಫಲವತ್ತತೆ ಆದ ಮಣ್ಣು ಆಗ್ಲಿಕ್ಕೆ ಸಾಧ್ಯ.
ಅಕಸ್ಮಾತ್ ಸರ ಈಗ ನಾವು ಈಗ ಇದ ಮಣ್ಣು ಇದ ನೀರ ಹಾಸಿ ಉಪ್ಪಾಗೈತೆ ಭೂಮಿ ನಮ್ದು.
ಹ್ಮ್
ಇದಕ್ಕೆ ಸಗಣಿ ಗೊಬ್ಬರ ಕಡದ್ರೆ ಏನು ರಿಕವರ್ ಆಗತ್ತೀರ ಏನಿಲ್ಲ?
ಇದು ಉಪ್ಪಿನ ಅಂಶವನ್ನ ಎಲ್ಲಿ ಮಟ್ಟ ಕಮ್ಮ ಮಾಡ್ತೀವಲ್ಲ, ಕಮ್ಮ ಹಾಕಿದ ಮೇಲೆ ನಾವು ಈ ಇದಕ್ಕ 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 ಆ ಹಸಿರೆಲೆ ಗೊಬ್ಬರಗಳಂತಾರೆ, ಜೆ ಸನಬ, ಸನಬು, ದೆಂಚ ಅಂತೇಳಿ ಬರ್ತಾವ.
ಸಣ್ಣ ಭಾವ ಸರಿ. ಹಾಂ
ನಿಮ್ ಮನೇಲಿ ಇರ್ತಕ್ಕಂತ ಸಣ್ಣ ಪ್ಲಸ್ ಆಕಾರ ಬಿತ್ತುದು, ಹಿಂಗೂ ಬಿತ್ತುದು ಹಿಂಗೂ ಬಿತ್ತುದು ಹೊಲಕ್ಕೆ ಅರ್ಧ ಪೂಟಿಲಿ ಎದ್ದ ಮೇಲೆ ಭೂಮಿನ ಕಾಣಂಗಿಲ್ಲ ನಿಮಗೆ.
ಹಾಂ.
ಹೂವಿನ ಹಂತದಾಗ ಬಂದಾಗ ಅದನ್ನ ಮುರಿದು ಬಿಡ್ಬೇಕು. ಈ ಭೂಮಿ ಮುರಿತೆ ಅಂದ್ರೆ ಇದು ಗೊಬ್ಬರ ಏನಾಗ್ತದ, ಎಷ್ಟು ಅಂದ್ರ ಹದಿಮೂರು ತರ ಪೋಷಕಾಂಶ ಇರ್ತಕ್ಕಂಥ ಗೊಬ್ಬರ ಏನಾಗ್ತದ, ಪೋಷಕಾಂಶಗಳು ಭೂಮಿಗೆ ಸೇರ್ತಾವ. ಸೇರಿದ್ವು ಅಂದ್ರ ಭೂಮಿ ಫಲವತ್ತತೆ ಮಟ್ಟತೆ ಚೆನ್ನಾಗಿ ಮಾಡಿದಂಗ.
ಅಂದ್ರೆ ನಮ್ಮ ಬೋರ್ ಸ್ವಲ್ಪ ಉಪ್ಪು ನೀರು.
ಉಪ್ಪು ನೀರು ಒಗದ್ರ ಒಂದ್ ಕೆಲಸ ಮಾಡ್ರಿ, ವಾಟರ್ ಟೆಸ್ಟ್ ಕೊಡ್ರಿ, ಎಷ್ಟು ಪ್ರಮಾಣ ಉಪ್ಪತ್ತೇನು ಮಾಡ್ತಾರ ಅದು ಕನ್ವರ್ಟರ್ ಅಂತ ಒಂದು ಮಷಿನ್ ಬಂದದ. ಆ ಬೋರಿಗೆ ಅನ್ವಯಿಸಿರಿ ಅಂದ್ರೆ ಅದು ಉಪ್ಪಿನ ಅಂಶವನ್ನು ತೆಗಿತದ, ತೆಗೆದು ಸ್ವಚ್ಛ ನೀರನ್ನು ಕೊಡ್ತದ, ನಿಮ್ಗೆ ಕುಡಿ ನೀರು ಮಾಡಿ ಕೊಡ್ತದ ಕೆಮಿಕಲ್.
ಅದನ್ನ ನಮ್ಮ ನಮ್ಮ ಕ್ಷೇತ್ರ ಬೈಲಹೊಂಗಲ್ದಾಗ ಬರ್ತದೆ ಸರ್, ಕೃಷಿ ಆಫೀಸ್ನಾಗ.
ಆ ಅದು ನಿಮ್ಮ ಹೊರಗಡೆ ಕಂಪನಿಗಳಲ್ಲಿ ಸಿಗ್ತಾವ. ಕೆಲವೊಂದು ಕಂಪನಿಗಳು ಅದನ್ನ ಆ ಒಂದು ಕಿಟ್ ತಯಾರು ಮಾಡ್ಯಾರ ಬೋರ್ ಕುಣಿಸ್ಲಿಕ್ಕೆ, ಕೆಮಿಕಲ್ ಕಿಟ್.
ಹಾಂ
ಅದ್ರೊಳಗೆ ನೀರು ಪಾಸ್ ಆಗಿ ಬರ್ತಂದ್ರೆ ಅದು ಕನ್ವರ್ಷನ್ ಆಗ್ತದೆ, ವಾಟರ್ ಕನ್ವರ್ಷನ್ ಆಗಿ ಯೋಗ್ಯವಾದ ಬೆಳೆಗೆ ಹಾಯಿಸುವಂತ ಯೋಗ್ಯವಾದ ನೀರನ್ನ ಕನ್ವರ್ಟ್ ಮಾಡಿ ಹೋಗಿದ್ರಿಂದ ನಿಮ್ಗೆ ಬೆಳೆ ಹಾಯಿಸ್ಲಿಕ್ಕೆ ಚಲೋ ಮಾಡ್ಬೋದು. ಆಯ್ತು, ಮತ್ತೇನಾದ್ರೂ ನಿಮಗೆ ಮಾಹಿತಿ ಬೇಕಾದ್ರೂ ಬರ್ಬೋದು. ಮತ್ತ ಒಳ್ಳೆ ಮಾಹಿತಿಯನ್ನು ಪಡ್ಕೊಡ್ರಿ, ಹೊಲದೊಳಗೆ ಸುಧಾರಣೆ ಮಾಡ್ಕೊಡ್ರಿ. ಮತ್ತೇನಾದ್ರೂ ನಿಮ್ಗೆ ಕೇಳ್ಬೇಕನ್ಸಂದ್ರೆ ಈ ನಂಬರ್ಗೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ನಮ್ಮದೇ ಒಂದು ಇಲಾಖೆ ಇದು ಒಂದು ಮಾಹಿತಿ ಮುಟ್ಟಿದಂಗೆ ಆತು, ಎರಡು ಆತು. ಇನ್ನೊಂದು ಇಲ್ಲೊಂದು ವೆಹಿಕಲ್ ನಿಂತದ, ಕೃಷಿ ಸಂಜೀವಿನಿ ಬರ್ತದೆ, ಲ್ಯಾಬ್ ಟು ಲ್ಯಾಂಡ್ ಅಂತಾರ. ಒಬ್ಬ ಟೆಕ್ನಿಕಲ್ ಆಫೀಸರು ಅದಕ್ಕೆ ಸಿಬ್ಬಂದಿ ನಿಮ್ಮ ಆ ಕಾಲ್ ಮಾಡ್ರ ಆ ಕಾಲ್ ಮಾಡ್ರ ಆ ತೋಟಕ ಬರ್ತದ ಗಾಡಿ. ತೋಟಕ್ಕೆ ಬಂದು ಚೆಕ್ ಮಾಡಿ ಸರಿಯಾದ ಬೆಳೆಗಳನ್ನ ಮಾಹಿತಿ ಮಾಡಿ ನಿಮ್ಮಲ್ಲಿ ಇರ್ತಕ್ಕಂಥ ಸುಧಾರಣೆಗಳನ್ನ ಮಾಹಿತಿ ಮಾಡಿಸ್ಕೊಡ್ತಕ್ಕಂಥ ಟೀಮ್ ಅದ. ಪ್ರತಿ ಜಿಲ್ಲೆ ಒಳಗ ಪ್ರತಿ ರೈತ ಸಂಪರ್ಕಕ್ಕೆ ಒಂದು ಗಾಡಿ ಅದ ನಿಮ್ಮಲ್ಲಿ. ಕೃಷಿ ಸಂಜೀವಿನಿ ಗಾಡಿ ಅಂತೇಳಿ ನಿಮ್ಮಲ್ಲಿ ಐತಿ ಬರ್ತದ. ಅದಕ್ಕೆ ಕಾಲ್ ಮಾಡ್ರಿ, ಆ ಟೆಕ್ನಿಷಿಯನ್ ಕರ್ಸ್ಕೋರಿ, ಏನು ಬೇಕು ನಿಮಗೆ ಸಮಗ್ರವಾಗಿ ಬೆಳಿಗ್ಗೆ ಬೇಕಾದಂಥ ಮಾಹಿತಿಯನ್ನು ಅವ್ರು ಕೊಡ್ತಾರೆ, ಪಡ್ಕೋಬೋದು. ಲ್ಯಾಬ್ ಟು ಲ್ಯಾಂಡ್ ಅಂತಾರ ಅದಕ್ಕೆ. ಅಂದ್ರೆ ಒಂದು ಲ್ಯಾಬದಿಂದ ಭೂಮಿಗೆ ತಂತ್ರಜ್ಞಾನ ವರ್ಗಾವಣೆ ಮಾಡ್ಲಿಕ್ಕೆ ಸಿಬ್ಬಂದಿ ಇರ್ತದೆ ಅದ್ರೊಳಗೆ. Technician highly techni train up train technicians ಅದಾರ, ಅವ್ರದೆಲ್ಲ ಉಪಯೋಗ ತಗೊಳ್ಳಿ.
ಇಲ್ಲಿ ನಿಮಗೆ ಮಾಹಿತಿ ಕೊಟ್ಟಿದ್ದು ಎಷ್ಟರ ಮಟ್ಟಿಗೆ ನಿಮಗೆ ಚೆನ್ನಾಗಿ ತಿಳಿತು? ತಿಳಿತಲ್ಲ? ನಿಮಗೆ ಒಂದು ಸೊಲ್ಯೂಷನ್ ಸಿಕ್ಕಂಗಾಯ್ತಾ?
ಹಾಂ ಸರ್, ಅಂದ್ರೆ ಇದು ಮುಂದಿನ ಸ್ವಲ್ಪ.
ಈ ಸಮಸ್ಯೆದ ಇದರ ಅರ್ಥ ನಿಮ್ಗೆ ಸರಿಯಾಗಿ ತಿಳಿತಾ? ನೀವು ಇದನ್ನ ಸುಧಾರಣೆ ಮಾಡ್ಲಿಕ್ಕೆ ಪ್ರಯತ್ನ ಇವತ್ತಿಂದ ಚಾಲು ಮಾಡ್ಬೇಕು ನಿಮ್ಮ ಹೊಲದ. ಅದು ಸುಧಾರಣೆಯಾಗಿ ಒಂದು ಉತ್ತಮ ಗುಣಮಟ್ಟದ ಬೆಳೆ ಬಂತಪ್ಪ ಅಂದ್ರ ಬಂತಂದ್ರ ಅದನ್ನ ಕಾಲ್ ಮಾಡಿ ನಮಗೆ ಹಂಚ್ಕೋಬೇಕು.
ಅಂದ್ರೆ ನಾವು ಹೆಂಗೆ ಮಾಡ್ತೇವೆ ಅಂದ್ರೆ, ನಾವು ನೀರು ಹಾಸಿದ ಒಮ್ಮೆ ಬ್ಯಾಸಿಗೆ ರೀ ನೇಗ್ಲ ಹೊಡಿತೇವೆ ರೀ.
ಹ್ಮ್
ನೇಗ್ಲ ಹೊಡೆದ ಸಗಣಿ ಗೊಬ್ಬರ ಕಡದ ಬಳಕ ನಮಗೆ ಏನು ಹಂಗೆ ಇಳುವರಿ ಒಳಗೆ ಏನು ಫರಕ್ ಬಂದಿಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನೀರು ಬಿಡಂತ ಹಿಂಗೆ ಈ ಥರ ಆಕತ್ರಿ.
ಇದು ಮಣ್ಣು ಪರೀಕ್ಷೆ ಮಾಡಿ ಇದಕ್ಕೆ ಎಷ್ಟು ಪ್ರಮಾಣ ಸಾಲ್ಟ್ ಪ್ರಮಾಣ ಅಂತ ಮೊದಲು ತಿಳ್ಕೊಳ್ರಿ. ಲ್ಯಾಬ್ರೇಟರಿ ಚೆಕ್ ಕೊಟ್ಟು ಆ ಪ್ರಮಾಣ ಕಡಿಮೆ ಮಾಡ್ಲಿಕ್ಕೆ ಟೆಕ್ನಿಷಿಯನ್ಸ್ ಹೆಲ್ಪ್ ಮಾಡ್ತಾರೆ ನಿಮ್ಗೆ.
ಹಾಂ.
ಅದನ್ನ ಜಿಪ್ಸಮ್ ಅಪ್ಲೈ ಮಾಡ್ಲಿಕ್ಕೆ, ಅದನ್ನ ಇಲ್ಲಿರ್ತ ಕೆಮಿಕಲ್ಗಳನ್ನ ಅಪ್ಲೈ ಮಾಡಿದ್ರೆ ಅದನ್ನ ಮಣ್ಣನ್ನು ಉಪ್ಪಿನ ಅಂಶನ ಹೊರಗೆ ತೆಗಿಬೇಕು. ಹೊರಗೆ ತೆಗೆದ ಉಪ್ಪಿನ ಅಂಶ ಎಷ್ಟು ಪ್ರಮಾಣ ಕಮ್ಮಿ ಆಗ್ತತ್ಲ ಭೂಮಿಯೊಳಗ, ಅವಾಗಿನ ಬೆಳೆಗಳ ನಿಮಗೆ ಇಲ್ಲಿ ಸಿಗ್ತಕ್ಕಂಥ ಲವಣಾಂಶಗಳು ಏನ್ ಕೊಟ್ಟಿರ್ತೀರ ಅದು ನೀರಿನೊಳಗೆ ಕರಗಿ ಬೆಳೆಗೆ ಸಿಗ್ತಾವ. ಬೆಳೆಗೆ ಸಿಕ್ಕು ಅಂದ್ರೆ ಬೆಳೆ ಚೆನ್ನಾಗಿ ಬೆಳೀತದೆ. ಇಲ್ಲ ಉಪ್ಪಿನ ಅಂಶ ಅಂದ್ರೆ ಎಲ್ಲಾ ಮಿನರಲ್ಗಳ ಮಿಕ್ಸ್ ಆಗಿ ಉಪ್ಪಾಗಿ ಪರಿವರ್ತನೆ ಪಟ್ಟು ಅಂದ್ರೆ ಬೆಳೆಗೆ ಸಿಗಂಗಿಲ್ಲ ಅವು. ಸಿಗಂಗಿಲ್ಲ ಅಂದ್ರೆ ಬೆಳೆ ಹಾಕಿದ್ದು ಅದ್ರೊಳಗೆ ಫೇಲ್ ಆಗ್ತದ. ಅದನ್ನು ಸುಧಾರಣೆ ಮಾಡ್ಕೊಡ್ರಿ. ಸುಧಾರಣೆ ಮಾಡ್ಕೊಂಡ್ರೆ ಸರಿ ಆಯ್ತು.
ಸರ್, ಇದು ಗೊನ್ನೆ ಉಳಿದ
ಕೊನೆ ಉಳ್ದ ನಿಮಗೆ ಒಂದು ಪ್ರತಿನೆ ಕೊಟ್ಟದಿದ್ದು ನಾವಿಲ್ಲಿ ಕಬ್ಬಿನಲ್ಲಿ ಗೊನ್ನೆ ಹುಳಿನ ಸಮಗ್ರ ನಿರ್ವಹಣೆ ಜೈವಿಕವಾಗಿ ಜನವರಿಯಿಂದ February, March, April, May, April May ಜೂನ್ವರೆಗೇನು ಏನು ಟೆಕ್ನಿಕ್ಗಳನ್ನ ಮಾಡ್ಬೇಕು. ಇದು ಯಾವ್ದದ, ಯಾವ ತಿಂಗಳದ ಇದು
ಡಿಸೆಂಬರ್.
ಒಂದು ಕಾಳದ ಕೊಡ್ರಿ.
ತೋರಿ, ಇದನ್ನೊಂದು ಮಾಹಿತಿ ಕೊಡ್ತೀವಿ ನಿಮ್ಗೆ, ನೋಡ್ಬೋದು. ಇದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಇಡೀ ದೇಶವ್ಯಾಪಿ, ಯಾಕಂದ್ರೆ ನಮ್ಮ ದೇಶಕ್ಕ ಸಕ್ಕರೆಯನ್ನ ಕೊಡ್ತಕ್ಕಂಥ ಬೆಳೆ ಯಾವುದು? ಕಬ್ಬು. ಬೆಲ್ಲ ಕೊಡ್ತಕ್ಕಂಥ ಬೆಳೆ ಯಾವುದು? ಕಬ್ಬು. ಕಬ್ಬಿನೊಳಗ ಸಮಸ್ಯೆಗಳ ಏನೇನ್ ಬಂದಾವ ಅನ್ನೋದು ಜೈವಿಕವಾಗಿ ಅಥವಾ ಇದು ಕಂಟ್ರೋಲ್ ಮಾಡಿ ಗೊನ್ನೆ ಹುಳ ಇದು ಏನ್ ಮಾಡ್ತದೆ, ಸಮಗ್ರವಾಗಿ ಈ ಬೆಳೆಯನ್ನ ಹಾಳು ಮಾಡ್ಲಿಕ್ಕೆ ತುತ್ತ ತುದಿಯಲ್ಲಿ ನಿಂತದ ಇದು. ಇದನ್ನ ಕಂಟ್ರೋಲ್ ಮಾಡೋ ಮೆಥಡ್ ನಮಗೆ ತಿಳಿತಪ್ಪ ಅಂದ್ರ ಏನಾಗ್ತತಿ, ನಾವು ಕಬ್ಬಿನೊಳಗ ದೇಶಕ್ಕೆ ಸಕ್ಕರೆಯನ್ನ ಬೆಳೆದ್ರಲ್ಲಿ ಏನು ಸಕ್ಸಸ್ ಆಗ್ತೀವಿ. ನಾವು ಇದ್ರೊಳಗೆ ತೊಂದರೆ ಒಳಗೆ ಉಳಿದು ಇಳುವರಿ ಕಮ್ಮಿ ಮಾಡ್ಕೋತ ಹೊಂಟಿವಂದ್ರ ನಮಗ ಸಕ್ಕರೆ ದೇಶಕ್ಕೆ ಸಿಗುತ್ತಾ? ಸಿಗಂಗಿಲ್ಲ. ಅದಕ್ಕಾಗಿ ಸಲ್ಫರ್ ಮುಕ್ತ ಸಕ್ಕರೆ ಇವತ್ತಿಗೆ ದೇಶಕ್ಕೆ ಅವಶ್ಯಕತೆ ಐತಿ. ಅಂತ ಸಕ್ಕರೆಯನ್ನ ಕೊಡ್ತಕ್ಕಂಥ ಬೆಳೆ ಯಾವ್ದು ಅಂದ್ರೆ ಜಗತ್ತಿನೊಳಗ ಕಬ್ಬು. ಇದನ್ನ ನಾವು ಒಳ್ಳೆವಾಗಿ ಮಾಹಿತಿ ಮಾಡ್ಕೊಂಡಿವಿ ಅಂದ್ರ ಏನಾಗ್ತದ, ಇದ್ರ ಬೆಳೆಸೋದ್ರ ಇದನ್ನ ಕಂಟ್ರೋಲ್ ಮಾಡಿದ್ವಿ ಅಂದ್ರೆ ನಮಗ ಉತ್ಪಾದನೆ ಹೆಚ್ಚು ಮಾಡಿದ. ಇದು ಉತ್ಪಾದನೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಷ್ಟ, ಕನಿಷ್ಠ ಹಂಡ್ರೆಡ್ ಪರ್ಸೆಂಟು ಇಲ್ಲಿ ನೋಡ್ರಿ ಬೆಳೆ ಹಿಂಗದ ಉತ್ತಮವಾಗಿದ್ದುದು, ಇದು ಅಟ್ಯಾಕ್ ಆದಾಗ ಇಲ್ಲಿ ಪೂರ್ತಿ ಆಗತ್ತೆ.
ಹಂಗಾಗಿದ್ರ ನಮ್ಮನ ಹಂಗಾಗಿದೆ.
ಎಸ್, ಇದಕ್ಕೂ ನೀವೇನ್ ಮಾಡ್ರಿ, ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ಕೊಡ್ರಿ. ಈ ಮಾಹಿತಿಯನ್ನ ತಗೊಂಡ್ ಹೋದ್ರೆ ಅಲ್ಲಿಯೂ ಮಾಹಿತಿ ಅದ. ನಮ್ಮ ಜಿಲ್ಲೆ ಒಳಗೆ ನಿಮಗೆ ಮಾಹಿತಿ ಸಿಕ್, ಅಲ್ಲಿ ನಿಮ್ಮ ಜಿಲ್ಲೆ ಒಳಗೂ ಅದ. ಅಲ್ಲಿ ತಂತ್ರಜ್ಞಾನ ನೀವು ನಿಮ್ಗೆ ಅವ್ರು ಸಮೀಪ ಆಗ್ತಾರ, ನಿಮ್ಮ ಊರಿಗೆ ಸಮೀಪ ಆಗ್ತಾರ. ಇದನ್ನ ಮಾಹಿತಿಯಿಂದ ಹೋದ್ರ ಅವ್ರು ಕಂಟ್ರೋಲ್ ಮಾಡೋ ಮೆಥಡ್ಸ್ ನಿಮ್ಗೆ ಹೇಳ್ಕೊಡ್ತಾರೆ, ಮಾಡ್ಬೋದು. ಇಲ್ಲ ಅಂದ್ರೂ ಈ ನಂಬರ್ಗೆ ಕಾಲ್ ಮಾಡ್ಬೋದು ನಮಗೆ, ನಮ್ಮಲ್ಲಿ ಆದ್ರೂ ಮಾಹಿತಿ ತಗೋಬೋದು ನೀವು.
ಸರ್, ಈಗ ಕ್ಲೋರೋ ಬಿಡ್ತಾರ್ರಿ ಮಣ್ಣಿಗೆ, ದೊಣ್ಣೆ ಹುಳ ಅದ ಅಂತೇಳಿ, ಅದು ಎಷ್ಟರ ಮಟ್ಟಿಗೆ ಸರಿ ಸರ್?
ಹಾ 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 ಒಂದ್ ಮಿಟು ಕೀಟನಾಶಕ ಅಂದ್ರೆ ಇದು ಒಂದು ಕೀಟನಲ್ಲ. ಕೀಟನಾಶಕ ಅಂತ ಎದಕ್ಕಂದಾರ? ಅದಕ್ಕ ಕ್ಲೋರೋ ಅದಕ್ಕ ಅಂದಾರ. ಅದ ಭೂಮಿ ಒಳಗ ಅದು ವಿಷಕಾರಿ ಆಗಿ ಪರಿವರ್ತನೆ ಆಗಿ ಅದನ್ನ ಅದು ಏನ ಅದು ಮಣ್ಣಿನೊಳಗ, ಯಾಕಂದ್ರೆ ಇದು ಮಣ್ಣು ತಿಂದು ಬದುಕ್ತದ. ಆ ಮಣ್ಣಿನೊಳಗ ವಿಷಕಾರಿ ವಸ್ತು ಏನಾಗ್ತದ ಸೇರಿರ್ತದ, ಅದನ್ನ ಅದು ತಿಂತಂದ್ರ ಇದು ಸತ್ತು. ಇದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಅಂತ ಕೀಟನಾಶಕಗಳನ್ನ ನಿರ್ಮಾಣ ಮಾಡ್ಯಾರ. ಇದು ಜೈವಿಕವಾಗ್ಯದ. ಮೆಟ್ರೈಜಮ್ ಅನ್ಸಿಪೋಲಿ ಅಂತದ್ದು ಜೈವಿಕವಾಗಿ, ಮತ್ತು ಕ್ಲೋರೋ ಅನ್ನೋದು ಇವು ಅನ್ನೋದು ಅದು ರಾಸಾಯನಿಕವಾಗಿ.
ಯಾವ್ದು
ಜೈವಿಕವಾಗಿ ಕಂಟ್ರೋಲ್ ಮಾಡೋದ್ರಿಂದ ಭೂಮಿಯೊಳಗ ಹಾನಿಕಾರಕ ಕೀಟಗಳನ್ನ ಕೊಲ್ಬೋದು ಮತ್ತು ಒಳ್ಳೆ ಕೀಟ ಕೀಟಗಳು ಅದಾವ ಭೂಮಿಯೊಳಗ, ಅದ್ರ ಉಳಿಸಿದಂಗ ನಾವು
ಕ್ಲೋರೋ ಹಾಕೋದ್ರಿಂದ ಅವು ಬೆಳೆ ಜೀವಾಣು.
ಎಲ್ಲಾನು ಹೋಗ್ಬಿಡ್ತಾವ. ರಾಸಾಯನಿಕದಿಂದ ಎಲ್ಲ ಕೀಟಗಳ, ಎರೆಹುಳ ಗೊಬ್ಬರ ಇತ್ತಂದ್ರ ಎರೆಹುಳ ಹುಳ ಇತ್ತಂದ್ರ ಅದು ಹೋಗ್ತದ ನೋಡ್ರಿ. ಅದು ನಮಗ ಭೂಮಿಯನ್ನ ಫಲವತ್ತತೆ ಹೆಚ್ಚು ಮಾಡ್ಲಿಕ್ಕೆ ಮಣ್ಣನ್ನ ತಿಂದು ಹಿಕ್ಕಿ ಹಾಕ್ತಂದ್ರ ಅದ್ರೊಳಗ ಲವಣಾಂಶಗಳ ಪೋಷಕಯುಕ್ತ ಮಣ್ಣು ತಯಾರು ಮಾಡ್ತದ. ಆ ಕೀಟ ನಮಗ್ ಸಿಗಂಗಿಲ್ಲ. ಅದಕ್ಕಾಗಿ ಜೈವಿಕವಾಗಿ ಬಳಸೋದ್ರಿಂದ ವಿಷ ಮತ್ತೆ ನಮಗ್ ಹಾನಿ ಮಾಡ್ತಕ್ಕಂಥ ಕೀಟಗಳನ್ನ ಏನ್ ಮಾಡ್ತದ, ಅದು ಕಂಟ್ರೋಲ್ ಮಾಡ್ತದ. ಒಳ್ಳೆಯ ಕೀಟಗಳಿಗೆ ಬೆಳಿಲಿಕ್ಕೆ ಅವಕಾಶ ಸಿಗ್ತದೆ.
ಸರ್, ಇದನ್ನ ಗೊಬ್ಬರದಾಗ ಡೆವಲಪ್ ಮಾಡ್ಕೋಬೇಕು.
ಹಾ, ಮಾಡ್ಬೋದು. ಇದು ತಿಪ್ಪಿ ಗೊಬ್ಬರದಾಗ ನೀವೇನ್ ಮಾಡ್ರಿ, ಮಿಕ್ಸ್ ಮಾಡ್ರಿ. ಹೊಲದ ತುಂಬಾ ಎರಚಿ ನೀರ್ ಬಿಟ್ರಿ ಅಂದ್ರ ಆ ನೀರು ಯಾವಾಗ ನಿಮ್ಗೆ ಭೂಮಿಗೆ ತೊಡಗಿಸ್ತಿರಲ್ಲ ಅವಾಗ ಏನಾಗ್ತೈತಿ, ಆ ಕೀಟಗಳ ಬೆಳಿತಾವ್. ಇದರಲ್ಲಿ ಇರ್ತಕ್ಕಂಥ ಎಲ್ಲ ಜೀವಿಗಳು ಬೆಳಿತಾವ್. ಇದರ ಪಾಪ್ಯುಲೇಷನ್ ಪ್ರಮಾಣ ಹೆಚ್ಚಾತಂದ್ರ ವಿಷಕಾರಿ ಜಂತುಗಳಿಗೆ ಏನಾಗ್ತತಿ, ಅದು ಆಸ್ಪದ ಕೊಡಂಗಿಲ್ಲ. ಅದು ಒಳ್ಳೆಯ ಲಾಭ ಕೊಡ್ತಕ್ಕಂಥ ಬೆಳೆಗಳಿಗೆ ಜೈವಿಕವಾಗಿ ಇರ್ತಕ್ಕಂಥ ಏನು ಬರ್ತಾವಲ್ಲ ಅದ್ರ ಬೆಳೆಸ್ತದ. ಅದಕ್ಕಾಗಿ ಇದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಹಾ ನೀವು ಯಾವಾಗ ಬೇಕಾದಾಗೂ ಜೂನ್ ಹಿಡ್ಕೊಂಡು ನೀವು ಯಾವಾಗ ಬೇಕಾದಾಗೂ ಯಾವಾಗ ಬೇಕಾದಾಗೂ ಇದನ್ನ ಅಪ್ಲೈ ಮಾಡ್ಬೋದು.
ಈಗ ಲಾವಣಿ ಮಾಡೋ ಟೈಮ್ದಾಗ ಮಾಡ್ಬೇಕು.
ಸಮಸ್ಯೆಯನ್ನು ಎದುರಿಸತಕ್ಕಂಥ ಈ ಹೊಲಗಳಿಗೆ ಇದನ್ನ ಬಳಸಲಿಕ್ಕೆ ಜೈವಿಕವಾಗಿ ಬಳಸ್ತಕ್ಕಂಥದ್ದು ಇದ್ರೊಳಗ ಇಲ್ಲಿ ಕೇಂದ್ರಗಳಲ್ಲಿ, ನಮ್ಮಲ್ಲಿರ್ತಕ್ಕಂಥ ಕೃಷಿ ಕೇಂದ್ರಗಳಲ್ಲಿ ಇದನ್ನ ತಯಾರು ಮಾಡ್ತಾರೆ.
ಎಲ್ಲ ಕಡೆ.
ಜೈವಿಕ ಕೀಟನಾಶಕ ಅಂತಾರೆ, ಜೈವಿಕ ಕೀಟನಾಶಕ ಶಿಲೀಂಧ್ರ
ಈಗ ನಮ್ಮಲ್ಲಿ ಅಲ್ಲಿ ನಾಗರಮನೊಳಗೆ ಐತೆ ಸರ್, ಅಲ್ಲಿ ಸಿಗ್ತೈತೆ.
ಸಿಗ್ತದೆ ಸಿಗ್ತದೆ. ನಿಮ್ಮ ರೈತ ಸಂಪರ್ಕ ಕೇಂದ್ರ ನಾಗರಮುನ್ನೋಳಗ ಐತಿ, ನಮ್ದೈತಿ ಆಫೀಸ್. ಅಲ್ಲಿ ಹೋಗ್ರಿ, ಕೃಷಿ ಅಧಿಕಾರಿ ಭೇಟಿ ಆಗ್ರಿ, ಸಮಸ್ಯೆಯನ್ನ ಕುರಿತು ಇದ್ರ ಬದಲ್ ಚರ್ಚೆ ಮಾಡ್ರಿ. ಇದು ಜೈವಿಕ ಗೊಬ್ಬರ ಅಲ್ಲಿ ಸಿಗ್ತದ, ಹೋಗ್ಬೋದು.
ಬಟ್ ಅದನ್ನ ಈಗ ನಾವು ಈಗ ಗೋಕುಪ್ರ ಅಂಬತ್ತದ ಬಿಡ್ತಾರ ಸರ್, ಅದ್ರಾಗ ಇದನ್ನ ಮಿಕ್ಸ್ ಮಾಡಿ ಬಿಡಕ್ ನಡೀತ್ರಿ ಅವ್ನು ಗೊಟ್ಟ
ಜೈವಿಕವಾಗಿರ್ತಕ್ಕಂದ್ರ ಗೋಪಾಕು ಅಂತಂದ್ರ ಗೋಕಪಾಮ ಅಂತಂದ್ರ ಆಹಾರದ ಪದಾರ್ಥ ಅದು.
ಹ್ಞೂ
ಇದಕ್ಕೂ ಈ ಜೀವಿ ಏನಾದ್ರಾಗ ಬಿಟ್ಟಿವಿ ಅಂದ್ರ ಆ ಜೀವಿ ಆಹಾರ ತಿಂದು ಚೆನ್ನಾಗಿ ಬೆಳೀತದ, ಬೆಳತನ ಕೊಡ್ಬೋದು.
ಆಯ್ತು.
ಇದನ್ನು ಎರಚುವಾಕೆ ಆಟ ಮಾಡೋಕ್ಕಿಂತನೂ ಒಂದ್ ಎರಡು ಕೆಜಿ ತಗೊಂಡು ತಿಪ್ಪಿ ಗೊಬ್ಬರದಾಗ ಮಿಕ್ಸ್ ಮಾಡಿ ಹೊಲ ತುಂಬ ಎರಚಿ ನೀವು ಭೂಮಿಗೆ ನೀರ್ ಕೊಟ್ರಿ ಅಂದ್ರೆ ಭೂಮಿಯೊಳಗೆ ಬೆಳ್ಯಾಕ್ ಚಾಲು ಆಗ್ತದ. ಒಂದ್ ತಿಳ್ಕೊಡ್ರಿ, ಜೀವಾಮೃತ ಜೀವಿಗಳ ಅಮೃತ ಅದ.
ಹ್ಞೂ
ಎಷ್ಟು ಭೂಮಿಗೆ ಅವಶ್ಯಕತೆ ಐತಿ ಎಲ್ಲಾ ಜೀವಿಗಳ ಅದ್ರೊಳಗ ಬೆಳಿತಾವ್. ಬೆಳೆದಿದ್ದನ್ನ ನಾವು ಹೊಲಕ್ ಬಿಟ್ಟಿವಿ ಅಂದ್ರೆ ಭೂಮಿ ಒಳಗ ಡಬಲ್ ಆಗ್ತಾವ. ಆ ಜೀವಿಗಳ ಸಂಖ್ಯೆಯನ್ನು ಯಾವಾಗ ನಾವು ಹೇಳ್ತೀವಿ, ಜೀವಂತ ಮಣ್ಣು ಯಾವಾಗ ಆಗ್ತದ? ಜೀವಿಗಳಿದ್ದಾಗ ಜೀವಂತ ಮಣ್ಣು ಆಗ್ತದ. ಜೀವಿಗಳಿಲ್ಲದ ಅದು ಸತ್ತ ಮಣ್ಣು. ಅದು ಜೀವಂತ ಮಣ್ಣು ಬೇಕಾದ್ರೆ ಜೀವಾಮೃತ ಬೇಕು. ಅದು ಅಮೃತ ಆಹಾರನ ಒದಗಿಸ್ರ ಆ ಜೀವಿಗಳು ಅದನ್ನ ತಿಂದು ಏನ್ ಮಾಡ್ತಾವ, ಚೆನ್ನಾಗಿ ಬೆಳಿತಾವ. ನಿಮಗೆ ಬೇಕಾದಂತ ಪೋಷಕಾಂಶಗಳನ್ನೆಲ್ಲ ಸರಿ ಮಾಡಿ ಭೂಮಿ ಕೊಡೋದ್ರಿಂದ ನಿಮ್ಮಲ್ಲಿ ಹಾಕಿದಂತ ಬೆಳೆಗಳು ಬಂಪರ್ ಬರ್ತಾವ, ವಿಷಮುಕ್ತ ಇರ್ತಾವ. ಮತ್ತ ಕಡಿಮೆ ಖರ್ಚಿನ್ಯಾಗ ನಿಮ್ಗೆ ಏನಾಗ್ತತಿ, ರೊಕ್ಕ ಸಿಗ್ ಬೆಳೆ ಸಿಗ್ತತಿ ನಿಮ್ಗೆ. ಆಗ್ಬೋದು.
ಒಂದು ಮಾಹಿತಿ
ಇದನ್ನು ಒಬ್ರಿಗೆ ಕೊಟ್ಟೆ ಅಂತೆಲ್ಲ ಇನ್ನೊಬ್ರು ಕೊಟ್ಟರು ಫೋಟೋ ಹೊಡೆದು ಸಾವಿರ ಮಂದಿಗೆ ವಾಟ್ಸಪ್ ಮಾಡಿ. ಪಾಪ ಎಲ್ಲರಿಗೂ ನೀವು ಇಲ್ಲಿ ಕೃಷಿ ಮೇಳಕ್ಕೆ ಬಂದಿದ್ದು ಒಂದು ವಾಟ್ಸಪ್ ಮಾಡಿದ ಸಾವಿರ ಮಂದಿಗೂ ಈ ಮಾಹಿತಿ ಮುಟ್ಲಿ, ಎಲ್ಲರಿಗೂ ಪಾಪ ಇದನ್ನು ಓದಿ ಸರಿ ಮಾಡ್ಕೊಳ್ಳಿ, ಮಾಡ್ರಿ.
ನಾವು ಮಾಡ್ತೀವಿ. ಆಯ್ತು ಆಯ್ತು ಮಾಡ್ತೀವಿ.
ನೋಡಿ, ಒಂದು ಮಾಹಿತಿ ದೇಶದೊಳಗೆ ಬಂದಂತ ಕಬ್ಬಿಗೆ ಬಂದಂತ ಸಮಸ್ಯೆನ ಸಾಲ್ವ್ ಮಾಡೋಕ್ಕೆ ಇಲಾಖೆ ಗೌರ್ಮೆಂಟ್ ಖರ್ಚಿನೊಳಗ ಪ್ರಿಂಟ್ ಹಾಕಿ ಒಳ್ಳೆ ವಿಜ್ಞಾನಿಗಳು, ಸಾಕಷ್ಟು ವಿಜ್ಞಾನಿಗಳು ಈಗ ಪತ್ರಿಕೆ ತಯಾರು ಮಾಡಕ್ಕೆ ಇನ್ವಾಲ್ವ್ ಆಗ್ಯಾರ. ಈ ಒಂದು ಸಮಗ್ರ ಇರ್ತಕ್ಕಂಥ ಕಡಿಮೆ ಖರ್ಚಿನಲ್ಲಿ ಆಗ್ತಕ್ಕಂಥ ಒಂದು ಮಾಹಿತಿ ಇವತ್ತು ರೈತರಿಗೆ ಸೇರಿ ಲಕ್ಷ ಗಟ್ಟಲೆ ರೈತರಿಗೆ ಮುಟ್ರ ಆ ಗೌರ್ಮೆಂಟ್ ಖರ್ಚು ಮಾಡಿದ್ದು ಒಂದು ಅಲ್ಪ ಹಣ ಸಾರ್ಥಕತೆಯನ್ನು ಪಡ್ಕೋತಾರೆ. ಅದನ್ನ ನಾವು ಪ್ರಯತ್ನ ಮಾಡ್ರಿ ಮಾಡ್ರಿ. ಇಂಥ ಮಾಹಿತಿಗಳನ್ನ ಕಲೆಕ್ಟ್ ಮಾಡಿ ಮೂಲೆ ಒಳಗಿರ್ಬೇಡ್ರಿ. ವೇಳೆ ಸಿಕ್ಕಾಗ ಓದ್ರಿ, ಕರಗತ ಮಾಡ್ಕೊಡ್ರಿ.
ಆಯ್ತು.
ನೀವು ನಾ ಹೆಂಗೆ ಹೇಳ್ತ ನೀವು ಮಾ ಹೇಳುವಂತ ಕಲೆಯನ್ನು ಮಾಡ್ಕೊಡ್ರಿ. ಸಮಸ್ಯೆ ಬಂದಾಗ ನಿಮ್ಮನ್ನು ತಜ್ಞರ ಅಂತೇಳಿ ಭೇಟಿ ಆಗ್ತಾರೆ. ಅನುಭವದಿಂದ ತಜ್ಞಗಾರಿಕೆ ಬರ್ತದ, ಅನುಭವ. ಅದನ್ನೊಂದು ಪ್ರಯತ್ನ ನೀವು ಮಾಡ್ರಿ.